ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಪುನಃ ಶುಕ ಸಾರಣರನ್ನು ಗುಟ್ಟಿನಲ್ಲಿ ವಾನರರ ಸೈನ್ಯ ಸಮೂಹಕ್ಕೆ ಕಳುಹಿಸಿದುದು, ವಿಭೀಷಣನು ಅವರನ್ನು ಗುರುತಿಸಿದುದು, ಶ್ರೀರಾಮನ ಕೃಪೆಯಿಂದ ಅವರು ಪುನಃ ಬಿಡುಗಡೆ ಹೊಂದಿ ಸಂದೇಶವನ್ನು ಹೊತ್ತು ಲಂಕೆಗೆ ಹಿಂದಿರುಗಿ ರಾವಣನಿಗೆ ಸಮಾಧಾನ ಹೇಳಿದುದು ಎಂಬ ಇಪ್ಪತ್ತ ಇಪ್ಪತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಸಬಲೆ ಸಾಗರಂ ತೀರ್ಣೆ ರಾಮೇ ದಶರಥಾತ್ಮಜೆ ಅಮಾ ಅಮಾತ್ಯೌ ರಾವಣ ಶ್ರೀಮಾನ್ ಅಬ್ರವೀತ್ ಶುಕಸಾರಣೌ. ದಶರಥನ ಮಗನಾದ ಶ್ರೀರಾಮನು ವಾನರ ಸೈನ್ಯದೊಡನೆ ಸಮುದ್ರವನ್ನು ದಾಟಿ ಲಂಕಾಪಟ್ಟಣದ ಸಮೀಪಕ್ಕೆ ಬಂದ ನಂತರ ಶ್ರೀಮಂತನಾದ ರಾವಣನು ತನ್ನ ಇಬ್ಬರು ಅಮಾತ್ಯರಾದ ಶುಕ ಸಾರಣರಿಗೆ ಹೇಳಿದನು. ಶುಕ ಸಾರಣರೇ, ಸಮುದ್ರವನ್ನು ದಾಟುವುದು ಅತಿ ದುಸ್ತರವಾಗಿದ್ದರೂ ಸಮಸ್ತವಾದ ವಾನರ ಸೈನ್ಯವು ಸಮುದ್ರವನ್ನು ದಾಟಿಕೊಂಡು ಈಚೆಯ ದಡಕ್ಕೆ ಬಂದೇ ಬಿಟ್ಟಿದೆ. ರಾಮನು ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿರುವುದು ಪರಮಾದ್ಭುತವಾದ ಕಾರ್ಯವಾಗಿದೆ. ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿರುವರೆಂಬ ವಾರ್ತೆಯನ್ನು ನಾನು ಕೇಳುತ್ತಿದ್ದರೂ ಆ ವಿಷಯದಲ್ಲಿ ನನಗೆ ನಂಬಿಕೆಯೇ ಇಲ್ಲವಾಗಿದೆ. ನೂರು ಯೋಜನ ವಿಸ್ತೀರ್ಣದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿರುವರೆಂಬ ವಾರ್ತೆಯನ್ನು ನಂಬಲು ಸಾಧ್ಯವೇ ಇಲ್ಲ. ವಾನರ ಸೈನ್ಯದ ಸಂಖ್ಯಾ ಪರಿಣಾಮ ಪರಿಮಾಣವೆಷ್ಟೆಂಬುದನ್ನು ನಾನಿಂದು ಅರಿಯಬೇಕಾಗಿದೆ. ಆದುದರಿಂದ ನೀವು ಯಾರಿಗೂ ತಿಳಿಯದ ರೀತಿಯಲ್ಲಿ ವಾನರ ಸೈನ್ಯದೊಳಕ್ಕೆ ಪ್ರವೇಶಿಸಬೇಕು. ಹಾಗೆ ಪ್ರವೇಶಿಸಿ ಆ ವಾನರರ ಸಂಖ್ಯೆಯು ಎಷ್ಟಿದೆ ಎಂಬುದನ್ನು ತಿಳಿಯಬೇಕು. ಅವರಿಗೆ ಎಂತಹ ಶಕ್ತಿಯಿದೆ, ಅವರಲ್ಲಿ ಮುಖ್ಯ ಮುಖ್ಯರಾದವರು ಯಾರು, ಶ್ರೀರಾಮನಿಗೂ ಮತ್ತು ಸುಗ್ರೀವನಿಗೂ ಸಮ್ಮತರಾದ ಮಂತ್ರಿಗಳು ಯಾರು ಯಾರು ಯಾರಿದ್ದಾರೆ, ಸೇನೆಯ ಅಗ್ರಭಾಗದಲ್ಲಿ ಯಾವ ಯಾವ ಶೂರ ವಾನರರಿದ್ದಾರೆ, ಅಪಾರವಾದ ಜಲರಾಶಿಯಿಂದ ತುಂಬಿರುವ ಸಮುದ್ರದ ಮೇಲೆ ಅವರು ಹೇಗೆ ಸೇತುವೆಯನ್ನು ಕಟ್ಟಿದರು, ಆ ಮಹಾತ್ಮರಾದ ವಾನರ ಸೈನಿಕರಿಗೆ ಉಳಿದುಕೊಳ್ಳಲು ಬಿಡಾರಗಳೆಲ್ಲಿವೆ, ರಾಮ ಲಕ್ಷ್ಮಣರ ನಿಶ್ಚಯವೇನು, ಅವರ ಪರಾಕ್ರಮವೆಷ್ಟು, ಅವರಲ್ಲಿ ಯಾವ ಯಾವ ಆಯುಧಗಳಿವೆ, ಈ ಎಲ್ಲ ವಿಷಯಗಳನ್ನು ನೀವು ಯಥಾವತ್ತಾಗಿ ತಿಳಿದು ಬರಬೇಕು. ಮಹಾತ್ಮರಾದ ವಾನರರ ಸೇನಾಪತಿಯು ಯಾರು, ಈ ವಿಷಯವನ್ನು ಈ ವಿಷಯವನ್ನು ಕೂಡ ನೀವು ಯಥಾವತ್ತಾಗಿ ತಿಳಿದುಕೊಂಡು ಶೀಘ್ರವೇ ಇಲ್ಲಿಗೆ ಆಗಮಿಸಿರಿ. ಹೀಗೆ ರಾವಣನಿಂದ ನಿರ್ದೇಶಿತರಾದ ಶುಕ ಸಾರಣ ರಾಕ್ಷಸರು ಕಪಿಗಳ ರೂಪವನ್ನೇ ಧರಿಸಿ ವಾನರ ಸೈನ್ಯವನ್ನು ಪ್ರವೇಶಿಸಿದರು. ವಾನರ ಸೈನ್ಯವು ಎಷ್ಟಿರುವುದೆಂಬುದನ್ನು ಊಹಿಸಲು ಕೂಡ ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ಕಣ್ಣುಗಳಿಗೆ ಎಟುಕದಷ್ಟು ದೂರವೂ ಅದು ತುಂಬಿ ಹೋಗಿದ್ದಿತು. ಅದನ್ನು ನೋಡುತ್ತಲೇ ಎಲ್ಲರೂ ರೋಮಾಂಚ ಎಲ್ಲರಿಗೂ ರೋಮಾಂಚನವಾಗುತ್ತಿದ್ದಿತು. ಈ ಕಾರಣದಿಂದ ಶುಕ ಸಾರಣರಿಗೆ ಕಪಿ ಸೈನ್ಯವು ಎಷ್ಟಿರುವುದೆಂಬುದನ್ನು ಎಣಿಕೆ ಮಾಡಲು ಸಾಧ್ಯವಾಗಲೇ ಇಲ್ಲ.
ವಾನರ ಸೇನೆಯು ಪರ್ವತ ಶಿಖರಗಳಲ್ಲಿಯೂ ಗಿರಿ ನದಿಗಳ ತೀರ ಪ್ರದೇಶಗಳಲ್ಲಿಯೂ ಗುಹೆಗಳಲ್ಲಿಯೂ ಸಮುದ್ರದ ತೀರ ಪ್ರದೇಶಗಳಲ್ಲಿಯೂ ವನಗಳಲ್ಲಿಯೂ ಉಪವನಗಳಲ್ಲಿಯೂ ಬೀಡು ಬಿಟ್ಟಿದ್ದಿತು. ಇಷ್ಟು ಮಾತ್ರವಲ್ಲದೆ ಸಮುದ್ರವನ್ನು ದಾಟಿದವರು, ದಾಟುತ್ತಿದ್ದವರು, ದಾಟಬೇಕೆಂಬ ಇಚ್ಛೆಯಿಂದ ಸಮುದ್ರದ ಉತ್ತರ ತೀರದಲ್ಲಿಯೇ ಕಾಯುತ್ತಾ ನಿಂತಿದ್ದವರು ಅಪಾರ ಸಂಖ್ಯೆಯಲ್ಲಿದ್ದರು. ಭಯಂಕರವಾಗಿ ಗರ್ಜನೆ ಮಾಡುತ್ತಿದ್ದ ಮಹಾಬಲಿಷ್ಠವಾಗಿದ್ದ ಆ ಕಪಿ ಸಮೂಹದಲ್ಲಿ ಕೆಲವರು ಗುಡಾರಗಳನ್ನು ಹಾಕಿದ್ದರು, ಮತ್ತೆ ಕೆಲವರು ಹಾಕುತ್ತಿದ್ದರು, ಇನ್ನು ಕೆಲವರು ಗುಡಾರಗಳನ್ನು ಹಾಕುವ ಸಿದ್ಧತೆಯಲ್ಲಿದ್ದರು. ಸಮುದ್ರದಂತೆ ಅಕ್ಷೋಭ್ಯವಾಗಿದ್ದ ಅಂತಹ ವಾನರ ಸೇನೆಯನ್ನು ರಾಕ್ಷಸರಿಬ್ಬರೂ ನೋಡಿದರು. ವೇಷವನ್ನು ಧರಿಸಿಕೊಂಡಿದ್ದ ಇಬ್ಬರನ್ನು ವಿಭೀಷಣನು ಗುರುತಿಸಿದನು. ಒಡನೆಯೇ ಅವರಿಬ್ಬರನ್ನು ಹಿಡಿದು ಶ್ರೀರಾಮನ ಬಳಿಗೆ ಕರೆತಂದು ಹೇಳಿದನು, ಶತ್ರುಗಳ ಪಟ್ಟಣವನ್ನು ಜಯಿಸುವವನೇ ರಾಘವ, ಈ ಇಬ್ಬರು ರಾಕ್ಷಸೇಂದ್ರನಾದ ರಾವಣನ ಮಂತ್ರಿಗಳಾದ ಶುಕ ಸಾರಣರೆಂಬುವರು. ಈ ಇಬ್ಬರು ಗೂಢಚಾರರು ರಾವಣನ ಆದೇಶದಂತೆ ಲಂಕೆಯಿಂದ ಇಲ್ಲಿಗೆ ಬಂದಿರುವರು. ವಿಭೀಷಣನಿಂದ ಒಯ್ಯಲ್ಪಟ್ಟ ಅವರಿಬ್ಬರು ರಾಕ್ಷಸರು ಶ್ರೀರಾಮನನ್ನು ನೋಡಿದರು. ಅವರಿಗೆ ಬಹಳ ವ್ಯಥೆಯಾಯಿತು. ಜೀವಿತದಲ್ಲಿಯೇ ಅವರಿಗೆ ನಿರಾಶೆಯುಂಟಾಯಿತು. ಅತ್ಯಂತ ಭೀತರಾಗಿದ್ದ ಅವರು ಕೈಗಳನ್ನು ಜೋಡಿಸಿಕೊಂಡು ರಾಮನಿಗೆ ಹೇಳಿದರು, ಸೌಮ್ಯನೇ ರಾಘವ, ರಾವಣನಿಂದ ಕಳುಹಿಸಲ್ಪಟ್ಟ ನಾವು ನಿನ್ನ ಸೈನ್ಯದ ಸಂಖ್ಯೆಯನ್ನು ಮತ್ತು ಬಲವನ್ನು ತಿಳಿಯುವ ಸಲುವಾಗಿ ಇಲ್ಲಿಗೆ ಬಂದಿದ್ದೇವೆ. ರಾಕ್ಷಸನ ಆ ಮಾತನ್ನು ಕೇಳಿ ಎಲ್ಲ ಪ್ರಾಣಿಗಳ ಹಿತದಲ್ಲಿಯೇ ಯಾವಾಗಲೂ ನಿರತನಾಗಿರುವ ದಾಶರಥಿಯು ನಗುತ್ತಾ ಹೇಳಿದನು, ಯದಿ ದೃಷ್ಟಂ ಬಲಂ ಕೃತ್ಸ್ನಂ ವಯಂ ವಾ ಸುಪರೀಕ್ಷಿತಾಃ ಯಥೋಕ್ತಂ ವಾ ಕೃತಂ ಕಾರ್ಯಂ ಛನ್ ಚಂದನ ಚಂದತ ಪ್ರತಿಗಮ್ಯತಾಂ ಅಥ ಕಿಂಚಿದ್ದದೃಷ್ಟಂ ವಾ ಭೂಯಸ್ತದ್ದ್ರಷ್ಟುಮರ್ಹತಃ ವಿಭೀಷಣೋ ವಾ ಕಾರ್ತ್ಸೇನ ಭೂಯಃ ಸಂದರ್ಶಯಿಷ್ಯತಿ. ರಾ ರಾಕ್ಷಸರೇ, ನೀವು ನನ್ನ ಸಮಸ್ತ ಸೈನ್ಯವನ್ನು ನೋಡಿಯಾಗಿದ್ದರೆ, ನಮ್ಮನ್ನು ನಮ್ಮ ಅಪಾರವಾದ ಸೈನ್ಯ ಶಕ್ತಿಯನ್ನು ನೋಡಿಯಾಗಿದ್ದರೆ, ನಿಮ್ಮ ರಾಜನಾದ ರಾವಣನು ಹೇಳಿರುವಂತೆ ನೀವು ಬಂದಿರುವ ಎಲ್ಲ ಗೂಢಚಾರ ಕಾರ್ಯಗಳನ್ನು ಪೂರೈಸಿ ಪೂರೈಸಿಯಾಗಿದ್ದರೆ ಸ್ವೇಚ್ಛೆಯಿಂದ ನೀವು ಹಿಂದಿರುಗಿ ಹೋಗಬಹುದು. ನಿಮಗೆ ಯಾವ ಅಡೆತಡೆಗಳು ಇರುವುದಿಲ್ಲ. ಒಂದು ವೇಳೆ ನೀವಿಲ್ಲಿ ನೋಡುವುದೇನಾದರೂ ಉಳಿದಿದ್ದರೆ ಅದನ್ನು ನೀವು ನೋಡಿಕೊಂಡು ಹೋಗಬಹುದು. ವಿಭೀಷಣನೇ ನಿಮಗೆ ಎಲ್ಲವನ್ನೂ ಸಮಗ್ರವಾಗಿ ತೋರಿಸುತ್ತಾನೆ. ನಚೇದಂ ಗ್ರಹಣಂ ಪ್ರಾಪ್ಯ ಭೇತವ್ಯಂ ಜೀವಿತಂ ಪ್ರತಿ ನ್ಯಸ್ತಶಸ್ತ್ರೌ ಗೃಹೀತೌ ವಾ ನದೂತೌ ವಧಮರ್ಹತಃ. ನೀವು ಸಿಕ್ಕಿ ಹಾಕಿಕೊಂಡಿರುವುದರಿಂದ ಮರಣದಂಡನೆಯಾಗುವುದೆಂಬ ಭಯವೇನೂ ಇಲ್ಲ. ಇಲ್ಲಿ ನಿಮ್ಮ ಜೀವಕ್ಕೆ ಸ್ವಲ್ಪವೂ ಅಪಾಯವಿಲ್ಲ. ದೂತರು ಸೆರೆ ಸಿಕ್ಕಿದರೆ ಅಥವಾ ನಿರಾಯುಧರಾಗಿದ್ದರೆ ಅವರು ಮರಣದಂಡನೆಗೆ ಅರ್ಹರಾಗುವುದಿಲ್ಲ. ಶ್ರೀರಾಮನು ಶುಕ ಸಾರಣರಿಗೆ ಹೀಗೆ ಹೇಳಿ ಆಶ್ವಾಸನೆಯನ್ನಿತ್ತ ನಂತರ ವಿಭೀಷಣನಿಗೆ ಹೇಳಿದನು, ವಿಭೀಷಣ, ವೇಷವನ್ನು ಮರೆಸಿ ಬಂದಿರುವ ಮತ್ತು ಯಾವಾಗಲೂ ಶತ್ರುಪಕ್ಷವನ್ನು ಭೇದಿಸುವುದರಲ್ಲಿಯೇ ಆಸಕ್ತರಾಗಿರುವ ಈ ರಾಕ್ಷಸರನ್ನು ಬಿಟ್ಟು ಬಿಡು.
ಶ್ರೀರಾಮನು ವಿಭೀಷಣನಿಗೆ ಹೀಗೆ ಹೇಳಿ ಪುನಃ ಶುಕ ಸಾರಣರಿಗೆ ಹೇಳಿದನು. ರಾಕ್ಷಸರೇ, ನೀವಿಲ್ಲಿಂದ ಯಾವ ಭಯವೂ ಇಲ್ಲದೆ ಲಂಕಾ ಪಟ್ಟಣಕ್ಕೆ ಹೋಗಿ ಅಲ್ಲಿ ಕುಬೇರನ ತಮ್ಮನಾದ ರಾಕ್ಷಸ ರಾಜನಾದ ರಾವಣನಿಗೆ ನನ್ನ ಈ ಮಾತುಗಳನ್ನು ಹೇಳಬೇಕು. ಯುದ್ಧಲಂ ಯದ್ಬಲಂ ಚ ಸಮಾಶ್ರಿತ್ಯ ಸೀತಾಂ ಮೇ ಹೃತವಾನಸಿ ತದ್ದರ್ಶಯ ಯಥಾ ಕಾಮಂ ಸಸೈನ್ಯ ಸಹಬಾಂಧವಃ ಶ್ವಃ ಕಾಲ್ಯೇ ನಗರೀಂ ಲಂಕಾಂ ಸಪ್ರಾಕಾರಂ ಸತೋರಣಾಂ ರಾಕ್ಷಸ ರಕ್ಷಸಾಂಚ ಬಲಂ ಪಶ್ಯ ಶರೈರ್ವಿಧ್ವಂಸಿತಂ ಮಯಾ ಕ್ರೋಧಂ ಭೀಮಮಹಂ ಮೋಕ್ಷೇ ಸ್ವಸೈ ಸಸೈನ್ಯೇ ತ್ವಯಿ ರಾವಣ ಶ್ವಃ ಕಾಲ್ಯೇ ವಜ್ರವಾನ್ ವಜ್ರಂ ದಾನವೇಶ್ವಿವ ವಾಸವಃ. ರಾವಣ, ನೀನು ಯಾವ ನಿನ್ನ ಬಲದಲ್ಲಿ ಭರವಸೆಯಿಟ್ಟು ಸೀತೆಯನ್ನು ಅಪಹರಿಸಿರುವೆಯೋ ಆ ನಿನ್ನ ಬಲವನ್ನು ಸೈನ್ಯದೊಡನೆಯೂ ಬಂಧು ಬಾಂಧವರೊಡನೆಯೂ ಬಂದು ಯಥೇಚ್ಛವಾಗಿ ಪ್ರದರ್ಶಿಸು. ನಾಳೆ ಬೆಳಗಾಗುತ್ತಲೇ ಮಹಾದ್ವಾರ ಮತ್ತು ಪ್ರಾಕಾರಗಳಿಂದ ಯುಕ್ತವಾಗಿರುವ ಲಂಕಾ ಪಟ್ಟಣವು ಮತ್ತು ರಾಕ್ಷಸರ ಸೈನ್ಯವು ನನ್ನ ಬಾಣಗಳಿಂದ ಧ್ವಂಸವಾಗುವುದನ್ನು ನೋಡು. ವಜ್ರಾಯುಧಧಾರಿಯಾದ ಇಂದ್ರನು ದಾನವರ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸುವಂತೆ ಬೆಳಗಾಗುತ್ತಲೇ ಸೈನ್ಯ ಸಮೇತನಾದ ನಿನ್ನ ಮೇಲೆ ನನ್ನ ಭಯಂಕರವಾದ ಕೋಪವನ್ನು ವಿಸರ್ಜಿಸುವೆನು. ಹೀಗೆ ಶ್ರೀರಾಮನಿಂದ ಆದೇಶಿಸಲ್ಪಟ್ಟ ಶುಕ ಸಾರಣರು ಧರ್ಮವತ್ಸಲನಾದ ಶ್ರೀರಾಮನನ್ನು ವಿಜಯಿಯಾಗು ಎಂದು ಅಭಿನಂದಿಸಿ ಲಂಕಾ ಪಟ್ಟಣಕ್ಕೆ ಹೋಗಿ ರಾವಣೇಶ್ವರನಿಗೆ ಹೇಳಿದರು. ರಾಕ್ಷಸೇಶ್ವರನೇ, ವಿಭೀಷಣನು ನಮ್ಮನ್ನು ಮರಣದಂಡನೆಗೆ ಗುರಿಪಡಿಸಲೆಂದೇ ಬಂಧಿಸಿ ರಾಮನ ಬಳಿಗೆ ಕರೆದೊಯ್ದನು. ಆದರೆ ಮಹಾ ತೇಜಸ್ವಿಯಾದ ಧರ್ಮಾತ್ಮನಾದ ಶ್ರೀರಾಮನು ನಮ್ಮನ್ನು ನೋಡಿದೊಡನೆಯೇ ಬಂಧನದಿಂದ ಬಿಡಿಸಿದನು. ಮಹಾರಾಜ, ದಶರಥನ ಮಗನಾದ ಶ್ರೀರಾಮ, ಶ್ರೀಮಂತನಾದ ಲಕ್ಷ್ಮಣ, ವಿಭೀಷಣ ಮತ್ತು ಮಹೇಂದ್ರ ಸದೃಶ ಪರಾಕ್ರಮಿಯಾದ ಸುಗ್ರೀವ, ಈ ನಾಲ್ವರು ಲೋಕಪಾಲರಿಗೆ ಸಮಾನರಾಗಿದ್ದಾರೆ. ಮಹಾಶೂರರು, ಅಸ್ತ್ರಶಾಸ್ತ್ರದಲ್ಲಿ ಸುಶಿಕ್ಷಿತರು, ದೃಢ ಪರಾಕ್ರಮಿಗಳು, ಪುರುಷ ಶ್ರೇಷ್ಠರು ಪುರುಷ ಶ್ರೇಷ್ಠರು ಆಗಿರುವ ಆ ನಾಲ್ವರು ಸೇರಿದೆಡೆಯಲ್ಲಿ ವಿಜಯವು ನಿಶ್ಚಿತ. ಕಪಿ ಸೈನ್ಯದ ಸಹಾಯವೇ ಇಲ್ಲದೆ ಆ ನಾಲ್ವರು ಮಾತ್ರವೇ ಪ್ರಾಕಾರಗಳಿಂದಲೂ ಮಹಾದ್ವಾರಗಳಿಂದಲೂ ಸಂಪನ್ನವಾಗಿರುವ ಲಂಕಾ ಪಟ್ಟಣವನ್ನೇ ಕಿತ್ತು ಬಿಸುಡಲು ಸಮರ್ಥರಾಗಿರುವರು. ಅದರಲ್ಲಿಯೂ ಶ್ರೀರಾಮನಿಗೆ ಇರುವ ರೂಪ ಮತ್ತು ಅವನಲ್ಲಿರುವ ಶಸ್ತ್ರಾಸ್ತ್ರಗಳನ್ನು ಇವುಗಳನ್ನು ನೋಡಿದರೆ ಅವನೊಬ್ಬನೇ ಈ ಲಂಕಾ ಪಟ್ಟಣವನ್ನು ವಿನಾಶಗೊಳಿಸಲು ಸಮರ್ಥನಾಗಿದ್ದಾನೆ. ಉಳಿದ ಮೂವರು ಸ್ವಸ್ಥರಾಗಿಯೇ ಇರಬಹುದು. ರಾಮ ಲಕ್ಷ್ಮಣರಿಂದಲೂ ಸುಗ್ರೀವನಿಂದಲೂ ರಕ್ಷಿಸಲ್ಪಡುತ್ತಿರುವ ಆ ವಾನರ ಸೈನ್ಯವು ಸಮಸ್ತ ದೇವತೆಗಳಿಗೂ ಮತ್ತು ಅಸುರರಿಗೂ ದುರ್ಜಯವಾದುದು. ದೇವತೆಗಳಾಗಲಿ ಅಸುರರಾಗಲಿ ಆ ಮಹಾಸೈನ್ಯವನ್ನು ಎದುರಿಸಿ ನಿಲ್ಲಲಾರರು. ಪ್ರಹೃಷ್ಟ ರೂಪ ಧ್ವಜಿನೀ ವನೌಕಸಾಂ ಮಹಾತ್ಮನಾಂ ಮಹಾತ್ಮನಾಂ ಸಂಪ್ರತಿ ಯೋದ್ಧುಮಿಚ್ಛತಾಂ ಅಲಂ ವಿರೋಧೇನ ಶಮೋ ವಿಧೀಯತಾಂ ಪ್ರದೀಯತಾಂ ದಾಶರಥಾಯ ಮೈಥಿಲಿ.
ಈಗ ಯುದ್ಧ ಮಾಡಲು ಬಯಸಿ ಬಂದಿರುವ ಮಹಾತ್ಮರಾದ ವೃಕ್ಷ ವಾನರ ಸೈನ್ಯವು ಅತ್ಯಂತ ಮಹೋತ್ಸ ಹರ್ಷೋತ್ಸಾಹಗಳಿಂದ ಯುಕ್ತವಾಗಿದೆ. ಮಹಾರಾಜ, ರಾಮನೊಡನೆ ವಿರೋಧವನ್ನು ಸಾಕು ಮಾಡು, ಸಂಧಿಯನ್ನು ಮಾಡಿಕೊ, ಶ್ರೀರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಇಪ್ಪತ್ತ ಐದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.